ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗುರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಈ ಹನ್ನೆರಡು ರಾಶಿಯವರಿಗೆ ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿ. ಸಾಮಾನ್ಯವಾಗಿ ಈ ಕರ್ಕಾಟಕ ರಾಶಿಯವರಿದಾರಲ್ಲ, ವೆರಿ ಎಮೋಷನಲ್ ಪರ್ಸನ್ಸ್. ಎಲ್ಲವನ್ನ ಹಚ್ಕೊಬಿಡೋದು, ಮಾನಸಿಕವಾಗಿ ಹಚ್ಕೊಳ್ಳೋದು, ಅದಾದ ಮೇಲೆ ಬೇಜಾರು ಮಾಡ್ಕೊಳ್ಳೋದು. ಅವರಿಂದ ಬೇಜಾರಾಯಿತು, ಇವರಿಂದ ಬೇಜಾರಾಯಿತು, ಇವ್ರು ಹಿಂಗೆ ಮಾಡಿಬಿಟ್ರು, ಅವ್ರು ಹಂಗೆ ಮಾಡಿಬಿಟ್ರು, ಕೆಲಸ ಆಗಗಂಡು ಮಾತ್ರ ನಾನು ಉಪಯೋಗಿಸ್ಕೊಂಡ್ರು, ಈ ಥರ ಭಾಳ ಎಮೋಷನ್ಸ್ ಆಗಿರ್ತಾರೆ. ದಯವಿಟ್ಟು ಕರ್ಕಾಟಕ ರಾಶಿಯವರು ಎಲ್ಲವನ್ನ ಎಮೋಷನ್ಸ್ ಆಗಿ ಯೋಚನೆ ಮಾಡೋದ್ರ ಬದಲು ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ಇನ್ನೂ ಕೂಡ ಭಾಳ ಯಶಸ್ಸು ನಿಮ್ಮ ಜೀವನದಲ್ಲಿ ಸಿಗ್ತದೆ. ಹಾಗಾದರೆ ಈ ಕರ್ಕಾಟಕ ರಾಶಿಯವ್ರಿಗೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ಅಂದರೆ, ಖಂಡಿತವಾಗಿಯೂ ಈ ವರ್ಷ ಏನು ಭಾಳ ಚೆನ್ನಾಗಿತ್ತು ನಿಮಗೆ. ಕರ್ಕಾಟಕ ರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇರುವಂಥದ್ದು ಎಲ್ಲಿವರೆಗೆ? ಮಾರ್ಚ್ ಹದಿನಾಲ್ಕನೇ ತಾರೀಕುವರೆಗೂ. ನಾನು ಈ ಕರ್ಕಾಟಕ ರಾಶಿಯವ್ರಿಗೆ ಒಂದು ಸಜೆಷನ್ ಕೊಡೋದೇನೆಂದರೆ, ಮದುವೆ ಆಗಬೇಕಾ, ದಯವಿಟ್ಟು ಕೊನೆ ಪಕ್ಷ ಮೇ ಹದಿನಾಲ್ಕನೇ ತಾರೀಕುವರೆಗೆ ಒಳಗಡೆ ಆದರೂ ಒಂದು ಎಂಗೇಜ್ಮೆಂಟ್ ಆದರೂ ಮಾಡ್ಕೊಂಡು ಮುಗಿಸ್ಕೊಳ್ಳಿ. ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವುದೋ ಒಂದು ಸೈಟ್ ತೊಗೋಬೇಕು, ಯಾವುದೋ ಒಂದು ಮನೆಯನ್ನು ಕಟ್ಟಬೇಕು, ಭೂಮಿ ಪೂಜೆ ಮಾಡಬೇಕು ಅನ್ನುವ ಯೋಚನೆ ಇದ್ದರೆ ಬಿಫೋರ್ ಮೇ ಹದಿನಾಲ್ಕನೇ ತಾರೀಕು ಒಳಗೆ ಮಾಡ್ಕೊಳ್ಳಿ. ಹೊಸ ವ್ಯವಹಾರ ಮಾಡಬೇಕು, ಪಾಲುದಾರಿಕೆಗೆ ಸೈನ್ ಹಾಕಬೇಕು, ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕು ಅನ್ನುವಂಥ ಯೋಚನೆ ಮಾಡ್ತಾ ಇರುವಂಥವರು ಬಿಫೋರ್ ಮೇ ಹದಿನಾಲ್ಕನೇ ತಾರೀಕು ಒಳಗೆ ಮಾಡ್ಕೊಳ್ಳಿ. ನಾನು ಜಾಬ್ ಬದಲಾಯಿಸಬೇಕು ಅಂದ್ಕೊಂಡಿದ್ದೀನಿ, ತುಂಬ ವರ್ಷಗಳಿಂದ ಇಲ್ಲೇ ಮಾಡ್ತಾಯಿದ್ದೀನಿ, ಬೇರೆ ಕಡೆ ನಾನು ಜಾಬ್ ಟ್ರೈ ಮಾಡ್ತೀನಿ, ಬದಲಾವಣೆ ಮಾಡ್ಕೋತೀನಿ, ಬೇರೆ ಕಡೆ ಹೋಗ್ತೀನಿ ಅನ್ನೋದಿದ್ದರೆ ಬಿಫೋರ್ ಮೇ ಹದಿನಾಲ್ಕನೇ ತಾರೀಕು ಒಳಗೆ ಮಾಡ್ಕೊಳ್ಳಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮೇ ಹದಿನಾಲ್ಕನೇ ತಾರೀಕುವರೆಗೂ ಈ ಕರ್ಕಾಟಕ ರಾಶಿಯವ್ರಿಗೆ ಹನ್ನೊಂದನೇ ಮನೇಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಗುರುಬಲ ಇದೆ. ಆಫ್ಟರ್ ಮೇ ಫೋರ್ಟೀನ್ತ್, ಅದು ಮೇ ಹದಿನಾಲ್ಕನೇ ತಾರೀಕು ನಂತರ ಇಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ ಗುರುಬಲ ಹೋಗ್ತಾ ಇದೆ.
ಈ ಗುರುಬಲ ಹೋದ ತಕ್ಷಣ ಏನಾಗುತ್ತೆ? ವ್ಯಾವಹಾರಿಕವಾದಂತಹ ಸಮಸ್ಯೆಗಳು ಮೇಜರಾಗಿ ಏನಾಗುತ್ತೆ ಅಂತಂದರೆ ರೋಗ ಬಾಧೆ. ಆರನೇ ಮನೆ ಅಧಿಪತಿ ಹನ್ನೆರಡನೇ ಮನೆಗೆ ಹೋಗ್ತಾ ಇದ್ದಾನೆ. ಆಸ್ಪತ್ರೆಗೆ ಅತಿ ಹೆಚ್ಚು ದುಡ್ಡನ್ನು ಖರ್ಚು ಮಾಡುವಂತಹ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಅಥವಾ ತಂದೆಯ ವಿಷಯಕ್ಕೆ ಖರ್ಚು ಮಾಡುವಂಥದ್ದು, ಅಥವಾ ಯಾವುದೋ ತಂದೆಯ ಪ್ರಾಪರ್ಟಿ ಲಿಟಿಗೇಷನ್ಸ್ಗೋಸ್ಕರ ದುಡ್ಡನ್ನು ಖರ್ಚು ಮಾಡುವಂಥದ್ದು, ವ್ಯವಹಾರದಲ್ಲಿ ನಷ್ಟ ಆದಿಗಳಾಗುವಂಥದ್ದು, ಇನ್ನೇನು ಮದುವೆ ಆಗೋಯ್ತು ಅಂತಂದರೆ ಕ್ಯಾನ್ಸಲ್ ಆಗುವಂಥದ್ದು, ಶುಭ ಕಾರ್ಯಗಳು ನಡೆದೇ ಇರುವಂಥದ್ದು, ಈ ಥರ ಅನೇಕ ಸಮಸ್ಯೆಗಳು ಹೋಗುತ್ತೆ. ಅದರಿಂದ ಗುರುಬಲ ಕೂಡ ಹೋಗುತ್ತೆ. ಕರ್ಕಾಟಕ ರಾಶಿಯವ್ರಿಗೆ ಆಫ್ಟರ್ ಮೇ ಹದಿನಾಲ್ಕನೇ ತಾರೀಕು ನಂತರ ಎರಡು ವರ್ಷಗಳ ಕಾಲ ಗುರುಬಲ ಇರೋದಿಲ್ಲ. ಇನ್ನು ಶನಿ ಬಗ್ಗೆ ಮಾತಾಡಬೇಕು. ಶನೇಶ್ವರ ಸ್ವಾಮಿ ಹೇಗಿದ್ದಾರೆ? ಕರ್ಕಾಟಕ ರಾಶಿಯವ್ರಿಗೆ ಈಗ ಪ್ರೆಸೆಂಟ್ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮ ಶನಿ ಅಂತ ಬಂದಾಗ ಸ್ವಲ್ಪ ಅನಾರೋಗ್ಯವನ್ನು ಕೊಡುವಂಥದ್ದು, ಅಗೋಚರ ಬಾಧೆಗಳನ್ನು ಕೊಡುವಂಥದ್ದು. ಅವರು ಒಂಬತ್ತನೇ ಮನೆಗೆ ಹೋಗ್ತಾ ಇದ್ದಾರೆ. ಒಂಬತ್ತನೇ ಮನೇಲಿ ಶುಭ ಫಲ ಕೊಡ್ತಾರಾ? ಇಲ್ಲ, ನಿಮ್ಮನ್ನು ಬಿಟ್ಬಿಡ್ತಾರೆ. ನಿಮ್ಮ ತಂದೆಗೆ ಸ್ವಲ್ಪ ಅನಾರೋಗ್ಯವನ್ನು ಕೊಡುವಂಥದ್ದು, ಅಥವಾ ತಂದೆ ವಿಚಾರದಲ್ಲಿ ಏನೂ ಆಗಿಲ್ಲ ಅಂತಲೇ ಇಟ್ಕೊಳ್ಳೋಣ, ತಂದೆಯ ಪ್ರಾಪರ್ಟಿ ಲಿಟಿಗೇಷನ್ಸನ್ನು ನಡೆಸುವಂಥ ಪರಿಸ್ಥಿತಿಗಳು, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಅಣ್ಣ ತಮ್ಮಂದಿರ ಜೊತೆ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ಇರ್ತದೆ. ಅದನ್ನು ಸ್ವಲ್ಪ ಮಾತಾಡಿ ಕಾಂಪ್ರಮೈಸ್ ಮಾಡಿಕೊಂಡು ಎಲ್ಲವನ್ನು ಈಸಿಯಾಗಿ ಮುಗಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ. ಇನ್ನು ರಾಹು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ. ರಾಹು ಅಷ್ಟಮಕ್ಕೆ ಹೋದ ತಕ್ಷಣ ಏನಾಗ್ಬಿಡುತ್ತೆ? ಏನೋ ಹೊಟ್ಟೆ ನೋಯ್ತಾ ಇದೆ, ಅಯ್ಯೋ ಯಾಕೋ ಎಡಗೈ ನನಗೆ ಸೆಳ್ತಾ ಬರ್ತಾ ಇದೆ, ಅಯ್ಯೋ ಯಾಕೋ ನನಗೆ ಈ ಚೆಸ್ಟೆಲ್ಲ ಪೇಯ್ನ್ ಆಗ್ತಾ ಇದೆ, ಅಯ್ಯೋ ಯಾಕೋ ನಂಗೆ ನಿದ್ದೆನೇ ಬರ್ತಾ ಇಲ್ಲ, ಏನೋ ಒಂಥರ ನನಗೆ ಅನ್ಕಾನ್ಷಿಯಸಲ್ಲಿ ಫೀಲಿಂಗ್ not good, ಈ ಥರದ್ದೆಲ್ಲ ಅನಿಸುತ್ತೆ. ಬಟ್ ನೀವು ಡಾಕ್ಟರ್ ಹತ್ರ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ, ಸ್ಕ್ಯಾನ್ ಮಾಡಿಸಿ, ರಿಪೋರ್ಟಲ್ಲಿ ಏನೂ ಇರಲ್ಲ. ರಾಹು ಅಂದರೆ ಹಂಗೆ ಭ್ರಮೆಯನ್ನು ಉಂಟು ಮಾಡ್ತಾನೆ. ಅದರಿಂದ ಯಾರು ಭ್ರಮೆಗೆ ಒಳಗಾಗಬೇಡಿ. ಓವರಾಲ್ ಈ ಕರ್ಕಾಟಕ ರಾಶಿಯವ್ರಿಗೆ ಗುರು ಮತ್ತು ಶನಿ ರಾಹು ಸಂಬಂಧವಾಗಿ ಹೇಗಿದೆ ಅಂತ ನೀವು ಕೇಳಿದ್ರೆ, ಮೇ ಹದಿನಾಲ್ಕನೇ ತಾರೀಕುವರೆಗೂ ಖಂಡಿತವಾಗಿಯೂ ಗುರುಬಲ ಪಾಸಿಟಿವ್ ಆಗಿದೆ. ಅದಾದ ಮೇಲೆ ಗುರುಬಲ ಹೋಗುತ್ತೆ. ಹಾಗಾದರೆ ಗುರುಗಳೇ ಎಷ್ಟು ಪರ್ಸೆಂಟ್ ಕೊಡ್ತೀರಿ ಗುರುಗಳೇ ಕರ್ಕಾಟಕ ರಾಶಿಯವ್ರಿಗೆ ಅಂತಂದರೆ ಫಾರ್ಟಿ ಸಿಕ್ಸ್ಟಿ ರೇಷಿಯೋ, ನಲವತ್ತು ಪರ್ಸೆಂಟ್ ಶುಭ ಫಲ ಇದ್ದರೆ ಅರವತ್ತು ಪರ್ಸೆಂಟ್ ಅಶುಭ ಫಲಗಳಿರುವಂಥದ್ದು. ಖುಷಿ ಪಡ್ಬೇಕು ನೀವು, ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಇಲ್ವಲ್ಲ. ಅದರಿಂದ ಇಲ್ಲಿ ನಂಗೆ ನೆಗೆಟಿವ್ ಆಗತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ವಿಷಯದಲ್ಲಿ ಗುರುಗಳು ನೆಗೆಟಿವ್ ಹೇಳ್ತಾ ಇದ್ದಾರೆ ಅದನ್ನು ಸರಿಯಾಗಿ ತಿಳ್ಕೊಂಡು ಅದರ ಪ್ರಕಾರ ನಾವು ನಡ್ಕೊಳ್ಳುವಂಥದ್ದು ಮಾಡಿದ್ರೆ ಖಂಡಿತ ಅನುಕೂಲ ಆಗುತ್ತೆ. ಜೊತೆಗೆ ಇಲ್ಲಿ ಗುರುಬಲ ಹೋಗ್ತಾ ಇರೋದ್ರಿಂದ ಮೇ ಹದಿನಾಲ್ಕನೇ ತಾರೀಕು ನಂತರ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ, ನಿಮ್ಮ ಜಾತಕಗಳನ್ನು ಭಾಳ ಮುಖ್ಯವಾಗಿ ಪರಿಶೀಲನೆಯನ್ನು ಮಾಡ್ಕೊಳ್ಳಿ.
ಯಾಕಂದರೆ ಅಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದಾಗ ಗುರುಬಲ ಇಲ್ಲ ಅಂದರೂ ನಡ್ಕೊಂಡು ಹೋಗ್ಬಿಡುತ್ತೆ. ಆದರೆ ದಶಾಭುಕ್ತಿನೂ ಚೆನ್ನಾಗಿಲ್ಲ, ಗುರುಬಲನೂ ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಯಾವಾಗಲೂ ವರ್ಷಕ್ಕೊಂದ್ಸರಿನಾದರೂ ಜಾತಕಗಳನ್ನು ತೋರಿಸ್ಕೊಂಡು ಈ ವರ್ಷ ಹೇಗಿದೆ ಅನ್ನುವಂಥ ಎಚ್ಚರಿಕೆಯನ್ನು ನೀವು ತಗೋಬೇಕಾಗ್ತದೆ ಅಂತ ಹೇಳ್ತಾ, ಇನ್ನು ಶನೇಶ್ವರ ಸ್ವಾಮಿಯ ಅನುಗ್ರಹಕ್ಕಾಗಿ ವಿಶೇಷವಾಗಿ ಸೋಮವಾರದ ದಿನ ಅಕ್ಕಿ ಬೆಲ್ಲವನ್ನು ಪಾರ್ವತಿ ಅಮ್ಮನವರ ದೇವಸ್ಥಾನಕ್ಕೆ ಕೊಡಿ, ಅಥವಾ ಯಾವ್ದಾದ್ರು ಒಂದು ದಾಸೋಹಕ್ಕೆ, ದಾಸೋಹ ನಡೆಯುವಂಥ ದೇವಸ್ಥಾನಗಳಿಗೆ ಅಕ್ಕಿ ಬೆಲ್ಲವನ್ನು ಕೊಡುವಂಥ ಕೆಲಸವನ್ನು ಮಾಡಿ, ಸ್ವಲ್ಪ ಅನುಕೂಲ ಆಗುತ್ತೆ. ಇನ್ನು ಶನೇಶ್ವರ ಸ್ವಾಮಿಯ ಅನುಗ್ರಹ ಪಡಿಬೇಕು ಅಂತಂದರೆ ನವಗ ಪ್ರತಿ ಶನಿವಾರ ಕೊನೆಯ ಪಕ್ಷ ಹತ್ತು ಪ್ರದಕ್ಷಿಣೆಯನ್ನು, ಯಾಕಂದರೆ ಕರ್ಕಾಟಕ ರಾಶಿಯವರಿಗೆ ಚಂದ್ರ, ಚಂದ್ರನಿಗೆ ವಿಶೇಷವಾಗಿರುವಂಥ ಸಂಖ್ಯೆ ಹತ್ತು, ಹತ್ತು ಪ್ರದಕ್ಷಿಣೆಯನ್ನು ನವಗ್ರಹ ದೇವಸ್ಥಾನದಲ್ಲಿ ಶನಿವಾರದ ದಿನ ಪ್ರದಕ್ಷಿಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿ. ಮತ್ತು ವಿಶೇಷವಾಗಿ ಶನೇಶ್ವರ ಸ್ವಾಮಿಗೆ ಹಾಲಿನ ಅಭಿಷೇಕ, ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸುವಂಥದ್ದು, ಜೊತೆಗೆ ದೇವಸ್ಥಾನದ ಸುತ್ತ ಸ್ವಲ್ಪ ಸ್ವಚ್ಛತೆಯನ್ನು ಮಾಡಲಿಕ್ಕೆ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದರೆ ಕರ್ಕಾಟಕ ರಾಶಿಯವರಿಗೆ ಶನಿ ದೋಷಾದಿಗಳೆಲ್ಲವೂ ಏನಿದೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಿಮಗೆ ಸಂಚಿಕೆ ಇಷ್ಟ ಆಗ್ತಾ ಇದೆ ಅಂದರೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ. ಆ ಮಲೆ ಮಹದೇಶ್ವರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು ನೂರ ಎಂಟು ಕವಡೆ, ಇಪ್ಪತ್ತೈದು ಕವಡೆ, ಹನ್ನೆರಡು ಕವಡೆ, ಹತ್ತು ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.